ಇವತ್ತು ನಾವೊಬ್ರು ವಿಶೇಷವಾದ ಅತಿಥಿಯೊಂದಿಗೆ ಇವತ್ತು ಚಿಕ್ಕಮಗಳೂರಲ್ಲಿ ಇದ್ದೀವಿ. ಹೋಟೆಲ್ ಮಯೂರ ಡಿಲಕ್ಸ್ ನ ಓನರ್ ಜೊತೆಗೆ ನಾವ್ ಇವತ್ತಿದೀವಿ. ಫ್ರಮ್ ಸೆಲೆಬ್ರಿಟೀಸ್ ಟಿಲ್ ಇವತ್ತಿನವರೆಗೂ ಯಾರೇ ಫುಡ್ ಬ್ಲಾಗರ್ಸ್ ಬರ್ಲಿ, ಎಲ್ಲಾರು ಮಯೂರ ಹೋಟೆಲ್ನೇ ಹೆಸರು ಫಸ್ಟ್ ಹೇಳೋ ಹಾಗೆ ಇದೆ.
ಊಟ ಉಪಚಾರ ಕೊಡುವುದು ಎರಡನೇ ವಿಚಾರ. ಬಟ್ ಅವ್ರನ್ನ ಬಂದಾಗ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವರಿಗೆ ಅತಿಥಿ ಸತ್ಕಾರ ಮಾಡೋದೇ ನಮ್ಮ ಧ್ಯೇಯ.
ಮಯೂರ ಹೋಟ್ಲು ಏನ್ ಮಾಡಿದೆ ಕೋವಿಡ್ ಅಲ್ಲಿ ಅಂತ ಕೆಲವು ಜನರಿಗೆ ಗೊತ್ತಿಲ್ಲ.
ನಮಗೂ ತುಂಬಾ ಹೊಡೆತ ಬಂತು. ಹೊಡೆತ ಬಂತಂತೇಳಿ ಹೇಳಿದ್ರೆ ನಾವು ಅದಕ್ಕೆ ಎದೆಗೊಂದ್ಲಿಲ್ಲ. ಹೋಟೆಲ್ ಕ್ಲೋಸ್ ಆದಾಗ್ಲೂ ಸಹ ಸೇವೆ ತರ ನಾವು ಅವರಿಗೆಲ್ಲ ಒಂದು ಇದ್ ಮಾಡಿದ್ವಿ. ತೃಪ್ತಿ ಇದೆ ಅದರಲ್ಲಿ.
ಸೊ ಇಂಟರ್ ಜನರೇಷನಲ್ ಅಲ್ಲಿ ಬರೋ ಚಾಲೆಂಜಸ್ ಏನು ಅದು?
ನನ್ನ ಲೆಕ್ಕದಲ್ಲಿ ಪ್ರತಿ ಹತ್ತು ವರ್ಷಕ್ಕೊಂದು ಚೇಂಜಸ್ ಆಗ್ಬೇಕು.
ಓಕೆ, ಟೂರಿಸ್ಟ್ ಹಬ್ ಇರೋ ಪ್ಲೇಸ್ ಅಲ್ಲಿ ನಾವು ಎಷ್ಟೋ ಕಾಂಪಿಟೇಷನ್ ಕಾಂಪಿಟೇಷನ್ ನೋಡ್ತೇವೆ. ಫುಡ್ ಕ್ವಾಲಿಟಿ ಇರ್ಲಿ ಅಥವಾ ಅಲ್ಲಿನ ಹೆಸರು ಇರ್ಲಿ, ಏನಾದ್ರೂ ಇರ್ಲಿ. ಸೊ ಆ ಕಾಂಪಿಟೇಷನ್ ಅಲ್ಲಿ ನೀವು ಯಾವ ಯಾವ ತರ ಫೇಸ್ ಮಾಡೋದಾಯ್ತು ಚಿಕ್ಕಮಗಳೂರಲ್ಲಿ?
ಅಲ್ಲಿ ಕಾಂಪಿಟೇಷನ್ ಇದ್ರೆ ಸಹ ನಾವು ಬದುಕಿ ಬರ್ಲಿಕ್ಕೆ ಚ ಒಂದು ಛಲ ಇರ್ತದೆ. ಯಾಕೆ
ಯಾವ ಯಾವ ಸೆಲೆಬ್ರಿಟೀಸ್ ಯಾರು ಬಂದಿದಾರ?
ತುಂಬಾ ಸೆಲೆಬ್ರಿಟೀಸಿಗೆಲ್ಲ ಫುಡ್ ಸರ್ವಿಸ್ ಕೊಟ್ಟೆ, ಅವ್ರ ಜಾಗಕ್ಕೆ ಹೋಗಿ ಫುಡ್ ಸರ್ವಿಸ್ ಅನ್ನೆಲ್ಲ ಕೊಟ್ಟಿದ್ವಿ.
ನೈನ್ಟೀನ್ ನೈನ್ಟಿ ಸೆವೆನ್ ಇಂದ ಬ್ರ್ಯಾಂಡಿಂಗ್ ಆಗ್ತಾ ಬಂದು ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೆ.
ಹೊಸ ಕಟ್ಟಡ ಕಟ್ಟಿ ತೊಂಬತ್ತೇಳರಲ್ಲಿ ನಾನು ಇಲ್ಲಿ ಉದ್ಯಮ ಪ್ರಾರಂಭ ಮಾಡಿರೋದು.